ದೇಶದಲ್ಲಿ ಮತ್ತು ಇಡೀ ಜಗತ್ತಿನಲ್ಲಿ ಯೋಗ ದಿನಾಚರಣೆ ನಡೀತಾ ಇದೆ. ಬಹಳ ಮುಖ್ಯವಾಗಿ ದೇಶದ ಪ್ರಧಾನಮಂತ್ರಿ ನಮ್ಮ ನಾಯಕರಾದ ನರೇಂದ್ರ ಮೋದಿಜಿಯವರು ಯಾವಾಗ ಪ್ರಧಾನಮಂತ್ರಿಯಾಗಿ ಅಧಿಕಾರ ಸ್ವೀಕಾರ ಮಾಡಿದರು, ಆ ಸಂದರ್ಭದಲ್ಲಿ ಆ, ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಆರೋಗ್ಯನ ಕಾಪಾಡುವಂಥ ಯೋಗ ಎಕ್ಸಸೈಸ್ ಇಲ್ಲ, ಅದನ್ನು ಯೋಗ ದಿನಾಚರಣೆ ಅಂತೇಳಿ ವಿಶ್ವಸಂಸ್ಥೆಗೆ ಮನವರಿಕೆ ಮಾಡಿಕೊಟ್ಟು ವಿಶ್ವಸಂಸ್ಥೆಯ ಮುಖಾಂತರ ಇವತ್ತು ಇದನ್ನು ಯೋಗ ದಿನಾಚರಣೆ ಮಾಡಲಿಕ್ಕೆ ಏನೊಂದು ಡಿಕ್ಲೇರ್ ಮಾಡಿಸಿದ್ರು. ಅದರಿಂದ ಬಹಳಷ್ಟು ಪರಿಣಾಮ ಆಗಿದೆ. ಬರೀ ಕೇವಲ ಭಾರತ ದೇಶದಲ್ಲಿ ಮಾತ್ರ ಇದ್ರ ಬಗ್ಗೆ ಹೆಚ್ಚು ಒಂದು ಜಾಗೃತಿ ಇರುವಂತಹ ಸಂದರ್ಭದಲ್ಲಿ ಇವತ್ತು ಇಡೀ ಜಗತ್ತಿನಲ್ಲೇ ಈ ಯೋಗ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದಾರೆ.
ಏನಾತು? ಕೇಬಲ್ ಮತ್ತೊಂದು.
ಮತ್ತು ಅದರಲ್ಲಿ ನೂರಾರು ರಾಷ್ಟ್ರಗಳಲ್ಲಿ ಈ ಯೋಗಕ್ಕೆ ಒಂದು ಮಹತ್ವ ಬಂದಿದೆ. ಮತ್ತು ಯೋಗ ದಿನಾಚರಣೆ ಮುಖಾಂತರ ಒಂದು ದೈಹಿಕ ಆರೋಗ್ಯ ಮತ್ತು ಮಾನಸಿಕ ಆರೋಗ್ಯ ಕಾಪಾಡಿಕೊಳ್ಳುವಂಥದಕ್ಕೆ ಪ್ರೂವ್ ಆಗಿದ್ದರಿಂದ ಇವತ್ತು ಜಗತ್ತಿನ ಎಲ್ಲ ರಾಷ್ಟ್ರಗಳಲ್ಲಿ ಎಲ್ಲ ಜನಸಾಮಾನ್ಯರು ಸಹಿತ ಈ ಯೋಗ ಎಕ್ಸಸೈಸ್ ಭಾಗವಹಿಸ್ತಾ ಇರೋದು ಸಂತೋಷದ ಸಂಗತಿ ಅನ್ನುವಂಥ ಮಾತನ್ನು ಹೇಳಿದೆ. ಇವತ್ತು ಆಂಧ್ರ ಪ್ರದೇಶದಲ್ಲಿ ಇವತ್ತು ಮಾನ್ಯ ನರೇಂದ್ರ ಮೋದಿಜಿ ಅವರ ನೇತೃತ್ವದಲ್ಲಿ ಇವತ್ತು ಯೋಗ ದಿನಾಚರಣೆ ಆಚರಣೆ ಮಾಡ್ತಾ ಇದ್ದಾರೆ. ಎಲ್ಲಿವರೆಗೆ ಒಂದು ದಾಖಲೆಯ ಮೂರುವರೆ ಲಕ್ಷ ಜನ ಜನಸಾಮಾನ್ಯರು ಆ ಯೋಗ ದಿನಾಚರಣೆ ಭಾಗವಹಿಸ್ತಾ ಇರೋದು ಒಂದು ಸಂತೋಷದ ಸಂಗತಿ. ಇದರ ಮುಖಾಂತರ ಒಂದು ಆರೋಗ್ಯದ ಒಂದು ಬದಲಾವಣೆ ಮತ್ತು ನಮ್ಮ ದೇಶದ ಸಂಸ್ಕೃತಿ ಪರಂಪರೆ ಏನಿದೆ ಯೋಗ, ಅದನ್ನ ಇಡೀ ದೇಶಕ್ಕೆ, ಇಡೀ ಜಗತ್ತಿಗೆ ಅದರ ಪ್ರಸಾರ ಮಾಡುವಂತ ಕೆಲಸವನ್ನು ಇವತ್ತು ನರೇಂದ್ರ ಮೋದಿಜಿ ಅವರು ಮಾಡಿದ್ದಾರೆ. ಇದರ ಮುಖಾಂತರ ಬಹಳ ಒಂದು ಯುವ ಜನಾಂಗದಲ್ಲಿ ಬಹಳಷ್ಟು ಬದಲಾವಣೆ ಆಗಲಿಕ್ಕೆ ಸಾಧ್ಯ.
ಸರ್, ಅಮಿತ್ ಶಾ ಅವರು ಕರ್ನಾಟಕಕ್ಕೆ ಬಂದಿದ್ದಾರೆ. ರಾಜ್ಯ ಬಿ ರಾಜ್ಯ ಬಿಜೆಪಿ ನಾಯಕರು ಹಲವರು ಭೇಟಿ ಮಾಡ್ತಾ ಇದ್ದಾರೆ.